ಹಲೋ ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಎಗ್ ರೈಸನ್ನು ಮಾಡ್ತಾಯಿದ್ದೀನಿ. ನೋಡಿ, ಎಗ್ ರೈಸ್ ತೊಗೊಳಕ್ಕೆ ಯಾವ ಪದಾರ್ಥಗಳನ್ನು ತೊಗೊಂಡಿದ್ದೀನಿ. ಮೊಟ್ಟೆ ಒಂದು 4 ಮೊಟ್ಟೆ, ಜೀರಿಗೆ, ಸಾಸಿವೆ, ಕೊತ್ತಂಬರಿ, ಇದು ಪಾನ್ ಇಟ್ಟಿದ್ದೀನಿ. ಅದ್ರಾಗ ಎಣ್ಣೆ ಹಾಕಿ ಆಯಿಲ್ ಹಾಕಿದ್ದೀನಿ, ಸಾಸಿವೆ ಹಾಕಿ ಮತ್ತು ಗ್ರೀನ್ ಚಿಲ್ಲಿ ಹಾಕಿದ್ದೀನಿ. ಒಂದು ಸ್ವಲ್ಪ ಬೇಯಲಿ ಅಂತ ಸ್ವಲ್ಪ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆಮೇಲೆ ಆನಿಯನ್ ನೋಡಿ, ಆನಿಯನ್ ಸ್ವಲ್ಪ ಗೋಲ್ಡ್ ಕಲರ್ ಬಂದಿದೆ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಸ್ವಲ್ಪ ಬೇಯಲಿ ಅಂತ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, 4 ಮೊಟ್ಟೆ ಹಾಕಿದ್ದೀನಿ ಫ್ರೆಂಡ್ಸ್. ಮೊಟ್ಟೆ ಹಾಕಿದ್ಮೇಲೆ ಅದು ತಿರುಗಿಸ್ಬಿಟ್ರೆ ಸ್ವಲ್ಪ ಇದಾಗಿಬಿಡುತ್ತೆ ಅಂತ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಬೇಯಲಿ ಅಂತ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಬೆಂದಬೇಕು, ಚೆನ್ನಾಗಿ ಬೇಯಬೇಕು ಅದು. ಬೆಂದಾದಮೇಲೆ ಸ್ವಲ್ಪ ಇದು ಅದಕ್ಕೆ ಅರಿಶಿನ ಪೌಡ್ರು, ಅರಿಶಿನ ಮತ್ತು ಗ್ರೀನ್ ಚಿಲ್ಲಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆ ತಿಂದರೆ ಅದೆಲ್ಲ ಕೆಮಿಕಲ್ ಗ್ರೀನ್ ಇದು ರೆಡ್ ಚಿಲ್ಲಿ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಫ್ರೆಂಡ್ಸ್. ನೋಡಿರಿ, ಉಪ್ಪು, ಧನಿಯಾ ಪೌಡ್ರು ಎಲ್ಲ, ಧನಿಯಾ ಪೌಡ್ರು ಸ್ವಲ್ಪ ಹಾಕಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಫ್ಲೇವರ್ ನೋಡಿ, ಭಾಳ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿರಿ. ಎಗ್ ರೈಸ್ ಮಾಡಬೇಕಂದ್ರೆ ಉಪ್ಪಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೊರಗಡೆ ಮಾಡ್ತಾರಲ್ಲ, ಅದನ್ನು ನಾವು ತಿಂದರೆ ಸ್ವಲ್ಪ ಬ್ಲ್ಯಾಕ್ ಸಾಸು, ವೈಟ್ ಸಾಸು ಅದೆಲ್ಲ ಹಾಕಿ ಏನೇನೋ ಮಿಕ್ಸ್ ಮಾಡಿಬಿಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಫ್ಲೇವರ್ ಬಂದಿದೆ ಫ್ರೆಂಡ್ಸ್, ಭಾಳ ಚೆನ್ನಾಗಿ ಬಂದಿದೆ. ಮನೇಲಿ ಟ್ರೈ ಮಾಡಿರಿ ಒಮ್ಮೆ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಏನಾದ್ರು ತಪ್ಪಿದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಳಿಸಿ. ನೋಡಿ, ಎಗ್ ರೈಸ್ ಬರೀ 5 ನಿಮಿಷದಲ್ಲಿ ನಾವು ತಯಾರು ಮಾಡಿ ಕೊಡ್ಬೋದು ಫ್ರೆಂಡ್ಸ್. Bye friends.